ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಎಂತ ಹೇಳಲಿಕ್ಕೆ ಬಂದದ್ದು ಅಂತೇಳಿ ಹೇಳಿದರೆ, ಈ ಆರ್ಗ್ಯಾನಿಕ್ ಅಥವಾ ಆಯುರ್ವೇದ ಯೂಸ್ ಮಾಡೋ ಹೊತ್ತಲ್ಲಿ ನಮ್ಮ ಸ್ಕಿನ್ ಯಾಕೆ ಕಪ್ಪಾಗೋದು, ಹಾಗೆ ಪಿಂಪಲ್ಸ್ ಎಲ್ಲ ಯಾಕೆ ಜಾಸ್ತಿ ಆಗೋದು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಮತ್ತು ಎಂತ ಹೇಳಿದರೆ, ನಾನು ಮನೆಯಿಂದಲೇ organic soap, shampoo, oil, cream ಅಂದರೆ ಎಲ್ಲ ಪ್ಯಾರಬನ್ ಫ್ರೀ ಇರ್ತದೆ, ಹಾಗೆ ಸಲ್ಫೇಟ್ ಫ್ರೀ ಇರ್ತದೆ, ಮತ್ತು ಆಲ್ಕೋಹಾಲ್ ಫ್ರೀ ಮತ್ತು SLS free ಆಗಿರ್ತದೆ. ಸೊ ನಿಮ್ಮ ಸ್ಕಿನ್ಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನಿಮ್ಮ ಸ್ಕಿನ್ ಹೆಲ್ದಿಯಾಗಿರಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೇನೆ, ಒಮ್ಮೆ ಚೆಕ್ ಮಾಡಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ನನ್ನ ಪ್ರಾಡಕ್ಟ್ನ ನೀವು ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಹೇಳಿದೆ ಅಲ್ವಾ, ಈ ಆರ್ಗ್ಯಾನಿಕ್ ಅಥವಾ ಆಯುರ್ವೇದ ಯೂಸ್ ಮಾಡೋ ಹೊತ್ತಲ್ಲಿ ಯಾಕೆ ನಮ್ಮ ಸ್ಕಿನ್ ಕಪ್ಪಾಗೋದು ಅಂತೇಳಿ ಹೇಳಿದರೆ, ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೇನೆ ನಮ್ಮ ಸ್ಕಿನ್ 7 ಲೇಯರ್ ಸ್ಕಿನ್ ಅಂತೇಳಿ. ಸೊ ಈ 7 ಲೇಯರ್ ಸ್ಕಿನ್ ಒಳಗಡೆ ಡಸ್ಟ್ ಹಾಗೆ ಕೆಮಿಕಲ್ಸ್ ಇರ್ತದೆ. ಅದು ಹೇಗೆ ಇರ್ತದೆ ಅಂತೇಳಿ ಹೇಳಿದರೆ, ಈಗ ನಾವು ನಾರ್ಮಲಾಗಿ ಡೈಲಿ ಕ್ರೀಮು, ಸೋಪು, ಮೇಕಪ್ಪು ಹಾಕ್ತಾನೆ ಇರ್ತೇವೆ, ಯೂಸ್ ಮಾಡ್ತಾನೆ ಇರ್ತೇವೆ ಅಲ್ವಾ. ಸೊ ಅದರದ್ದು ಕೆಮಿಕಲ್ಸ್ ನಮ್ಮ ಸ್ಕಿನ್ ಒಳಗಡೆ ಹೋಗಿ ಅಬ್ಸರ್ವ್ ಆಗಿರ್ತದೆ, ಆಯಿತಾ. ಸೊ ಅದೆಂತ ಆಗೋದು ಅಂತ ಹೇಳಿದರೆ, ಈಗ ನಾವು ನಾರ್ಮಲ್ ಸೋಪ್ ಯೂಸ್ ಮಾಡೋ ಹೊತ್ತಲ್ಲಿ ಅದು ನಮಗೆ ಏನು ತೋರಿಸೋದಿಲ್ಲ. ಸೊ ನಾವು ಯಾವಾಗ ಈ ಆರ್ಗ್ಯಾನಿಕ್ ಅಥವಾ ಆಯುರ್ವೇದಕ್ಕೆ ಕನ್ವರ್ಟ್ ಆಗ್ತೇವೆ ನೋಡಿ, ಆ ಟೈಮಲ್ಲಿ ಅದೆಲ್ಲ ಹೊರಗಡೆ ಬರ್ತದೆ. ಸೊ ಈಗ ನಾವು ಏನು ನಮ್ಮ ಸ್ಕಿನ್ನನ್ನು ವಾಶ್ ಮಾಡ್ತಾ ಇರ್ತೇವೆ ನೋಡಿ, ಪ್ರತಿದಿನ 2 ಟೈಮ್ ಅಥವಾ 3 ಟೈಮ್ ನಾವು ನಮ್ಮ ಸ್ಕಿನ್ನನ್ನು ವಾಶ್ ಮಾಡ್ತಾನೆ ಇರ್ತೇವೆ. ಬಟ್ ಒಂದು ಲೇಯರ್ ಸ್ಕಿನ್ನನ್ನು ಮಾತ್ರ ನಾವು ವಾಶ್ ಮಾಡ್ತಾ ಇರ್ತೇವೆ. ಅದೇ ಈ ಆರ್ಗ್ಯಾನಿಕ್ ಅಥವಾ ಆಯುರ್ವೇದ ನಾವು ಯೂಸ್ ಮಾಡಿದರೆ ಬೆನಿಫಿಟ್ಸ್ ಎಂತ ಅಂತ ಹೇಳಿದರೆ, ರಿಸಲ್ಟ್ ಬರಲಿಲ್ಲ ಅಂದರೂ ಕೂಡ ನಮ್ಮ ಸ್ಕಿನ್ನನ್ನು ಅದು ಹೆಲ್ದಿಯಾಗಿ ಇಟ್ಕೊಳ್ತದೆ. ಅಂದರೆ 7 ಲೇಯರ್ ಸ್ಕಿನ್ ಒಳಗಡೆಯಿಂದ ಅದು ಕ್ಲೀನ್ ಮಾಡ್ಕೊಂಡು ಬರ್ತದೆ, ಆಯಿತಾ. ಅದಕ್ಕೋಸ್ಕರ ನಾವು ಆಯುರ್ವೇದ ಅಥವಾ ಆರ್ಗ್ಯಾನಿಕನ್ನು ಯೂಸ್ ಮಾಡಬೇಕು ಅಂತೇಳಿ ಹೇಳೋದು. ಸೊ ನಾರ್ಮಲಾಗಿ ನಾವು ಸೋಪು, ಫೇಸ್ ವಾಶ್ ಅದು ಇದು ಅಂತೇಳಿ ಯೂಸ್ ಮಾಡ್ತಾನೆ ಇರ್ತೇವೆ. ಬಟ್ ಒಂದು ಲೇಯರ್ ಸ್ಕಿನ್ನನ್ನು ಮಾತ್ರ ವಾಶ್ ಮಾಡ್ತಾ ಇರ್ತೇವೆ ಅಷ್ಟೇ. ಹೀಗೆ ಗೊತ್ತಾಯ್ತಲ್ಲ, ಅಂದರೆ ಆರ್ಗ್ಯಾನಿಕ್ ಆಯುರ್ವೇದ ಯೂಸ್ ಮಾಡೋ ಹೊತ್ತಲ್ಲಿ ನಮ್ಮ ಸ್ಕಿನ್ ಯಾಕೆ ಬ್ಲ್ಯಾಕ್ ಆಗ್ತದೆ ಅಂತ ಹೇಳಿದರೆ ಈ ರೀಸನಿಂದ ಬ್ಲ್ಯಾಕ್ ಆಗೋದು. ಈಗ ನಾವು ಕೆಮಿಕಲ್ಸ್ ಏನು ಯೂಸ್ ಮಾಡಲಿಲ್ಲ ಅಂದರೂ ಕೂಡ ನಮ್ಮ ಸ್ಕಿನ್ ಯಾಕೆ ಬ್ಲ್ಯಾಕ್ ಆಗ್ತದೆ ಅಂತೇಳಿ ತುಂಬ ಜನ ಕೇಳ್ತಾರೆ. ಯಾಕೆ ಅಂತ ಹೇಳಿದರೆ ಡಸ್ಟ್ ಆದರೂ ಇರ್ತದೆ. ಕೆಮಿಕಲ್ಸ್ ನೀವು ಏನೂ ಯೂಸ್ ಮಾಡಲಿಲ್ಲ ಅಂದರೂ ಕೂಡ ಆಚೆ ಈಚೆ ಹೋಗ್ತಾ ಇರ್ತೀರಾ, ಮನೇಲಿ ಕೆಲಸ ಮಾಡ್ತಾ ಇರ್ತೀರಾ. ಸೊ ಆ ಡಸ್ಟ್ ಎಲ್ಲ ನಮ್ಮ ಸ್ಕಿನ್ನಲ್ಲಿ ಅಬ್ಸರ್ವ್ ಆಗಿರ್ತದೆ, ಗೊತ್ತಾಯ್ತಲ್ಲ. ಅದು ಕೂಡ ಹೊರಗಡೆ ಹೋಗೋ ಟೈಮಲ್ಲಿ ಹಾಗೆ ಆಗ್ತದೆ. ಯಾಕೆ ಅಂತ ಹೇಳಿದರೆ ಈ ಕೆಮಿಕಲ್ಸ್ ಡಸ್ಟ್ ಎಲ್ಲ ಹೊರಗಡೆ ಬರಲಿಕ್ಕೆ ಅದಕ್ಕೆ ಇರೋ ರೂಪವೇ ಪಿಂಪಲ್ಸ್ ಅಥವಾ ಸ್ಕಿನ್ ಕಪ್ಪಾಗೋದು, ಗೊತ್ತಾಯ್ತಲ್ಲ. ಅದನ್ನು ಯಾವ ರೂಪದಲ್ಲೂ ಕೂಡ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಎರಡು ರೂಪದಲ್ಲಿ ಅದು ಹೊರಗಡೆ ಬರಬೇಕು. ಹಾಗಾಗಿ ಸ್ಕಿನ್ ಬ್ಲ್ಯಾಕ್ ಆಗೋದು ಮತ್ತು ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗೋದು. ಬಟ್ ಅದಕ್ಕೆ ಎಷ್ಟು ದಿವಸ ಇರ್ತದೆ ಅಂತ ಹೇಳಿದರೆ ಕೆಲವೊಬ್ಬರ ಸ್ಕಿನ್ ಮೇಲೆ ಡಿಪೆಂಡ್ ಆಗ್ತದೆ. ಕೆಲವೊಬ್ಬರಿಗೆ ಒಂದು ವಾರದಲ್ಲೇ ಅದು ಸರಿ ಆಗ್ತದೆ, ಇನ್ನು ಕೆಲವೊಬ್ಬರಿಗೆ 15 ದಿವಸ, ಇನ್ನು ಕೆಲವೊಬ್ಬರಿಗೆ ಉಂಟಲ್ಲ ಒಂದು ತಿಂಗಳ ತನಕ ಅದು ಸರಿಯಾಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಜಾಸ್ತಿ ಡಸ್ಟು ಕೆಮಿಕಲ್ಸ್ ಎಲ್ಲ ಇರ್ತದೆ ಅಲ್ಲ, ಅದೆಲ್ಲ ಹೊರಗಡೆ ಬರಬೇಕು ನೋಡಿ. ಹಾಗಾಗಿ ಸ್ವಲ್ಪ ಟೈಮ್ ತಗೊಳ್ತದೆ, ಬಟ್ ಪೇಷನ್ಸ್ ನಮ್ಮಲ್ಲಿ ಇರಬೇಕು. ಸೊ ನಾನು ಇಷ್ಟೇ ಹೇಳೋದು ನಿಮಗೆ, ನೀವು ಆರ್ಗ್ಯಾನಿಕ್ ಅಥವಾ ಆಯುರ್ವೇದ ಯೂಸ್ ಮಾಡೋ ಹೊತ್ತಲ್ಲಿ ಉಂಟಲ್ಲ ಪೇಷನ್ಸ್ ತುಂಬಾ ಮುಖ್ಯ. ಇಲ್ಲ ಅಂತ ಹೇಳಿದರೆ ತುಂಬಾ ಕಷ್ಟ ಆಗ್ತದೆ. ಪ್ರತಿ ಸಲ ನಾನು ಇದನ್ನೇ ಹೇಳೋದು. ಸೊ ಆರ್ಗ್ಯಾನಿಕ್ ಆಯುರ್ವೇದ ತುಂಬ ಸ್ಲೋಲಿ ಕೆಲಸ ಮಾಡೋದು. ಯಾಕೆ ಹೇಳಿ, ಕೆಮಿಕಲ್ಸ್ ಇರೋದಿಲ್ಲ. ಸೊ ಹಾಗಾಗಿ ತುಂಬ ಸ್ಲೋಲಿ ಅದು ಕೆಲಸ ಮಾಡೋದು. ಕೆಲವೊಬ್ಬರ ಸ್ಕಿನ್ಗೆ ಬೇಗ ರಿಸಲ್ಟ್ ಕೊಡ್ತದೆ. ಈಗ ನನ್ನ ಸ್ಕಿನ್ಗೆಲ್ಲ ಹೇಗೆ ಅಂತ ಹೇಳಿದರೆ, ನಾನು ಏನೇ ಅಪ್ಲೈ ಮಾಡಿದರೂ ಏನೇ ಹಚ್ಚಿದರೂ ಕೂಡ ಸೊ ಅದು ನನ್ನ ಸ್ಕಿನ್ಗೆ ಬೇಗ ಸೆಟ್ ಆಗ್ತದೆ. ಯಾಕೆ ಗೊತ್ತುಂಟಾ, ನಾನು ಇಷ್ಟರವರೆಗೆ ಮೇಕಪ್ ಆಗಲಿ ಅಥವಾ ಆ ಕ್ರೀಮ್ ಈ ಕ್ರೀಮ್ ಅಂತ ಹೇಳಿ ಯಾವುದು ಕೂಡ ಅಪ್ಲೈ ಮಾಡಿಲ್ಲ. ಸೊ ಟ್ರೆಲ್ ವೀಡಿಯೋಗೋಸ್ಕರ ಅಂತೇಳಿ ಸ್ವಲ್ಪ ಮೇಕಪ್ ಮಾಡ್ತಾ ಇದ್ದೆ. ಅದು ವೀಡಿಯೋಗೋಸ್ಕರ ಅಂಥೇಳಿ ಒಂದು 5 ನಿಮಿಷ 10 ನಿಮಿಷ ಬಿಟ್ಟು ಅದನ್ನು ವಾಶ್ ಮಾಡ್ತಾ ಇದ್ದೆ ನಾನು. ಸೊ ಹೋಲ್ ಡೇ ಅಥವಾ ಅರ್ಧ ಗಂಟೆ ಮುಕ್ಕಾಲು ಗಂಟೆವರೆಗೂ ನಾನು ಆ ಮೇಕಪ್ ಎಲ್ಲ ಇಟ್ಕೊಳ್ತಿರಲಿಲ್ಲ. ಸೊ ನನಗೆ ಮೇಕಪ್ ಕೂಡ ಮಾಡಲಿಕ್ಕೆ ಬರೋದಿಲ್ಲ, ಸಾಧ್ಯವಾದಷ್ಟು ಮಾಡಿ ವೀಡಿಯೋಗೋಸ್ಕರ ಅಂತೇಳಿ ನಾನು ಶೇರ್ ಮಾಡ್ತಾ ಇದ್ದೆ. ಅಂದರೆ ಆ ಟಾಪಿಕ್ ನಮಗೆ ಅಲ್ಲಿ ಇರ್ತಿತ್ತು, ಹಾಗಾಗಿ ಮಾಡಲೇಬೇಕಿತ್ತು ಆಯಿತಾ. ಸೊ ಅದಕ್ಕೋಸ್ಕರ ಅಂಥೇಳಿ ಒಂದು 2 ಸಲನೂ ಒಂದು 3 ಸಲನೋ ಏನೋ ನಾನು ಮೇಕಪ್ ಮಾಡಿರ್ಬೋದು ನನ್ನ ಜೀವನದಲ್ಲಿ. ಸೊ ಇಷ್ಟರವರೆಗೆ ಮೇಕಪ್ ಅಂತೇಳಿ ನಾನು ಮಾಡೇ ಇಲ್ಲ. ಸೊ ಏನಿದ್ರು ಒಂದು ಲಿಪ್ಸ್ಟಿಕ್ ಅಷ್ಟೇ ಯೂಸ್ ಮಾಡೋದು. ಸೊ ಹಾಗಾಗಿ ನನ್ನ ಸ್ಕಿನ್ಗೆ ಉಂಟಲ್ಲ, ಏನೇ ಅಪ್ಲೈ ಮಾಡಿದರೂ ಏನೇ ಹಚ್ಚಿದ್ರು ಕೂಡ ಬೇಗ ಸೆಟ್ ಆಗ್ತದೆ. ಅಂದರೆ ಆರ್ಗ್ಯಾನಿಕ್ ಅಥವಾ ಆಯುರ್ವೇದಿಕ್ ಮಾತ್ರ. ಸೊ ಈ ಥರ ಸ್ಕಿನ್ನೆಲ್ಲ ಡಾರ್ಕ್ ಆಗೋದು ಅಥವಾ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗೋದು ಆ ಥರ ಏನೂ ಆಗೋದಿಲ್ಲ. ಒಬ್ಬೊಬ್ಬರ ಸ್ಕಿನ್ಗೆ ಒಂದೊಂದು ರೀತಿಯಾಗಿ ಸೆಟ್ ಆಗ್ತದೆ. ಈಗ ನೋಡಿ, ಕೆಲವೊಬ್ಬರಿಗೆ ಬೇಗ ಸೆಟ್ ಆದರೆ ಇನ್ನು ಕೆಲವೊಬ್ಬರಿಗೆ ತುಂಬ ಟೈಮ್ ತಗೊಳ್ತದೆ. ಅದು ಯಾಕೆ ಟೈಮ್ ತಗೊಳ್ತದೆ ಅಂತೇಳಿ ಹೇಳಿದರೆ, ಈಗ ನೋಡಿ, ನಾವೆಲ್ಲರೂ ನೋಡಲಿಕ್ಕೆ ಒಂದೇ ಥರ ಇದ್ದೇವೆ. ಅಂದರೆ ನಮ್ಮದು ದೇಹ ಪ್ರತಿಯೊಂದು ಕೂಡ ಒಂದೇ ಥರ ಇದ್ರೂ ರೂಪ ಮಾತ್ರ ಚೇಂಜ್. ಸೊ ಹಾಗೆ ನಮ್ಮ ಸ್ಕಿನ್ ಕೂಡ ಒಂದೊಂದು ರೀತಿಯಾಗಿ ಇರ್ತದೆ. ಸೊ ಒಬ್ಬೊಬ್ಬರಿಗೆ ಬೇಗ ಸೆಟ್ ಆಗ್ತದೆ, ಕೆಲವೊಬ್ಬರಿಗೆ ಲೇಟಾಗಿ ಸೆಟ್ ಆಗ್ತದೆ. ಬಟ್ ಯಾವುದಕ್ಕೂ ತಾಳ್ಮೆ ಅನ್ನೋದು ಮುಖ್ಯ. ಸೊ ತಾಳ್ಮೆ ಅನ್ನೋದಿಲ್ಲ ಅಂತ ಹೇಳಿದರೆ ಜೀವನದಲ್ಲಿ ಮುಂದೆ ಬರಲಿಕ್ಕೆ ತುಂಬ ಕಷ್ಟ ಉಂಟು. ಇದೊಂದನ್ನು ಮಾತ್ರ ನೆನಪಿಟ್ಕೊಳ್ಳಿ ಅಂತ. ಸೊ ಗೊತ್ತಾಯ್ತಲ್ಲ, ಈ ಆರ್ಗ್ಯಾನಿಕ್ ಆಯುರ್ವೇದ ಯೂಸ್ ಮಾಡೋ ಟೈಮಲ್ಲಿ ಯಾಕೆ ಸ್ಕಿನ್ ಕಪ್ಪಾಗ್ತದೆ, ಹಾಗೆ ಪಿಂಪಲ್ಸ್ ಯಾಕೆ ಜಾಸ್ತಿ ಆಗ್ತದೆ ಅಂತ ಹೇಳಿ ಇದೇ ರೀಸನ್ಗೆ ಜಾಸ್ತಿ ಆಗೋದು, ಬೇರೆ ಇನ್ಯಾವ ರೀಸನ್ ಕೂಡ ಇಲ್ಲ, ಗೊತ್ತಾಯ್ತಲ್ಲ. ಸೊ ನಿಮಗೇನಾದರೂ organicsoap ಬೇಕು ಅಥವಾ ಆರ್ಗ್ಯಾನಿಕ್ ಎಣ್ಣೆ, organic cream, organic lip balm ಏನಾದರೂ ಬೇಕು ಅಂತ ಹೇಳಿದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ, ಒಮ್ಮೆ ಚೆಕ್ ಮಾಡಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ, ಸಿಗುವ ಮತ್ತೊಂದು ವೀಡಿಯೋದಲ್ಲಿ.